Fire gun, C C camera, ಎಲ್ಲ ರೀತಿಯ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದ್ದೀವಿ. ನಾಲ್ಕು ದಿನ ಪರವಾನಗಿ ಕೊಟ್ಟಿರ್ತಾರೆ, ಅವಕಾಶ. ನಾಲ್ಕು ದಿನ ವ್ಯಾಪಾರ ಮಾಡ್ತೀವಿ. ವ್ಯಾಪಾರ ತುಂಬ ಡಲ್ ಇದೆ. ಮಳೆ ಕಾಲದಿಂದ ತುಂಬ ವ್ಯಾಪಾರ ಡಲ್ ಆಗಿದೆ. ತುಂಬ ಕಷ್ಟ ಇದೆ. ಅಂಗಡಿ ಜಾಸ್ತಿ ಆಗಿದೆ.
ಎಷ್ಟು ವರ್ಷಗಳಿಂದ ನೀವು ಮಾರ್ ಮಾರಾಟ?
ನಾನು ಸುಮಾರು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ.
ಯಾವ್ಯಾವ ರೀತಿ ಪಟಾಕಿಗಳನ್ನ ಮಾರಾಟ ಮಾಡ್ತಾಯಿದ್ರಿ ಮತ್ತೆ ಮುಖ್ಯವಾಗಿ ಯಾರ್ಯಾರ ಕಡೆಯಿಂದ ಪರ್ಮಿಷನ್ ತಗೊಂಡಿದ್ರಿ? ಎಷ್ಟು ದಿನವರೆಗೂ ಪರ್ಮಿಷನ್ ಇರುತ್ತೆ?
ನಾಲ್ಕು.
ನಾವು ಪಟಾಕಿಗಳನ್ನ ಶಿವಕಾಶಿಯಲ್ಲಿ ಹಸಿರು ಪಟಾಕಿಗಳನ್ನ ಏನು ತಯಾರಿಸ್ತಾರೋ ಅವನ್ನ ಮಾತ್ರ ನಾವು ಮಾರಾಟ ಮಾಡ್ತಾ ಇದ್ದೀವಿ ಮಳಿಗೆಯಲ್ಲಿ. ಹದಿನೆಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಅನುಮತಿ ನೀಡಿರ್ತಕ್ಕಂಥ ಈ ಪ್ರೌಢಶಾ ಬಯಲು ನಿಗದಿತ ಪ್ರದೇಶದಲ್ಲಿ ಎಲ್ಲ ಆ, ನಿಯಮಗಳನ್ನು ಅಳವಡಿಸಿಕೊಂಡು ಇಲ್ಲಿ ವ್ಯಾಪಾರ ಮಾಡ್ಕೊಂತ ಬರ್ತಾ ಇದ್ದೀವಿ. ಆ, ಎಲ್ಲ ಪಟಾಕಿ ಮೇಲೂ ಕೂಡ ಹಸಿರು ಚಿಹ್ನೆ ಮತ್ತು ಸ್ಕ್ಯಾನರ್ ಇದೆ. ಈ ಥರ ಪಟಾಕಿಗಳನ್ನ ನಾವು ಮಾರ್ತಾ ಇದ್ದೀವಿ. ವರ್ಷ ಏನಾಗಿತ್ತು ಅಂದರೆ, ಐದು ಐದರಿಂದ ಆರು ಅಂಗಡಿಗಳು ಮಾತ್ರ ಇರ್ತಿದ್ವು. ಈ ಬಾರಿ ಒಂಬತ್ತು ಅಂಗಡಿಗಳಾಗಿ ಆ, ಗಿರಾಕಿಗಳೆಲ್ಲ ಹಂಚಿ ಹೋಗಿದ್ದಾರೆ. ಅದರ ಜೊತೆಗೆ ಮಳೆ ವಾತಾವರಣ ತುಂಬ ನಮಗೆ ವ್ಯಾಪಾರಸ್ಥರಿಗೆ ಭಯವನ್ನು ನಿರ್ಮಾಣ ಮಾಡಿದೆ, ಆತಂಕವನ್ನು ನಿರ್ಮಾಣ ಮಾಡಿದೆ.
ಮಳೆ.
ವ್ಯಾಪಾರ ಆಗುತ್ತೋ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದೀವಿ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಬಹಳ ವ್ಯಾಪಾರ ಕುಂಠಿತ ಆಗಿದೆ.
ನಿಮ್ಮ ಹೆಸರು?
ಚಿದಾನಂದ ಮೂರ್ತಿ, ಕಳೆದ ಇಪ್ಪತ್ತೈದು ವರ್ಷದಿಂದ ಪಟಾಕಿ.